ಜ್ಞಾನದನು ಎಂದೆನಿಪ ಶಾಸ್ತ್ರದಿ ಮಾನದನು ಎಂದೆನಿಪ ವಸನದಿ ದಾನಶೀಲ ಸುಬುದ್ಧಿಯೊಳಗೆ ವದಾನ್ಯ ನೆನೆಸುವನು. ವೈನತೇಯವರೂಥ ತತ್ತತ್ಸ್ಥಾನದಲ್ಲಿ ತತ್ತತ್ ಸ್ವಭಾವಗಳಾನುಸಾರ ಚರಿತ್ರಗಳ ಮಾಡುತ್ತಲೆ ನೆಲೆಸಿಪ್ಪ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣ ಬಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ಇಪ್ಪತ್ತ್ಮೂರು. ಜ್ಞಾನದನು ಎಂದೆನುಪ ಶಾಸ್ತ್ರದಿ ಮಾನದನು ಎಂದೆನಿಪ ವಸನದಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜ್ಞಾನದ ಇತ್ಯಾದಿ ಇತರ ಭಗವನ್ನಾಮಗಳು ಅವುಗಳ ಕ್ರಿಯಾ ವಿಶೇಷಗಳನ್ನು ತಿಳಿಸುತ್ತಾರೆ. ಭಗವಂತನ ಪ್ರಸಾದಕ್ಕೆ ಮುಖ್ಯ ಸಾಧನ ಸುಜ್ಞಾನ. ಜ್ಞಾನಗಮ್ಯನಾದ ಶ್ರೀ ಪರಮಾತ್ಮನನ್ನು ಹೊಂದುವುದಕ್ಕೆ ಜ್ಞಾನ ಮಾರ್ಗವೇ ಮುಖ್ಯ ಕಾರಣ. ಸಚ್ಛಾಸ್ತ್ರಗಳಲ್ಲಿ ತಾನಿದ್ದು ಜ್ಞಾನದ ನಾಮಕನಾಗಿದ್ದು ಜ್ಞಾನಾರ್ಥಿಗಳಿಗೆ ಜ್ಞಾನಪ್ರದನಾಗಿದ್ದಾನೆ. ನಾವು ಧರಿಸುವ ವಸ್ತುಗಳಲ್ಲಿ ವಸನದಿ ಓತಪ್ರೋತವಾಗಿ ವ್ಯಾಪಿಸಿದ್ದು ಮಾನದನು ಎನಿಸಿದ್ದಾನೆ. ವಸ್ತ್ರದಿಂದ ಮಾನ ಸಂರಕ್ಷಣೆ ಹಾಗೂ ಗೌರವ ಪ್ರಾಪ್ತಿ. ಮಾನದ ನಾಮಕನು ಇವೆರಡೂ ಕಾರ್ಯಗಳನ್ನು ಮಾಡುವನು. ದಾನ ಮಾಡುವುದು ಎಂಬುದು ಸಜ್ಜನರ ಲಕ್ಷಣ. ಸತ್ಪಾತ್ರಕರಿಗೆ ಮಾತ್ರ ದಾನ ಮಾಡಬೇಕೆಂಬ ಶಾಸ್ತ್ರದ ನಿಯಮ. ಅಂತಹ ಜ್ಞಾನ ದಾನಶೀಲರಾದ ಜೀವರ ಸುಬುದ್ಧಿಯಲ್ಲಿ ತಾನು ನೆಲೆಸಿದ್ದು ಅವದಾನ್ಯ ಎಂಬ ಹೆಸರಿನಿಂದ ಖ್ಯಾತನಾಗಿದ್ದಾನೆ. ವದಾನ್ಯ ಎಂದರೆ ದಾನಶೌಂದ್ಯ ಎಂದರ್ಥ. ದಾನದ ಬುದ್ಧಿಯನ್ನು ಪ್ರೇರಿಸುವ ಭಗವದ್ರೂಪದ ಹೆಸರು. ವಿನುತ ಕಾಶ್ಯಪರ ಪತ್ನಿ. ಅವಳಿಗೆ ಗರುಡ ಮತ್ತು ಅರುಣ ಎಂಬ ಇಬ್ಬರು ಪುತ್ರರು. ಗರುಡನು ಅರುಣನ ತಮ್ಮನು, ಶ್ರೀಹರಿಯು ಗರುಡ ವಾಹನನು. ಇದರಿಂದ ವೈನಿತೇಯ ವರೂಥ ಎಂದಿದ್ದಾರೆ. ವೈನತೇಯ ವಿನುತಾ ಸುತನಾದ ಗರುಡ, ವರೂಥ ಅವನ ಮೇಲೆ ಸಂಚರಿಸುವವನು, ಅಂದರೆ ಗರುಡ ವಾಹನನಾದ ಶ್ರೀಹರಿ. ವೈನಿತೇಯ ವರೂಥನು ಸಕಲಾಧಿಷ್ಠಾನಗಳಲ್ಲಿ ವ್ಯಾಪ್ತನಾಗಿದ್ದು ತತ್ತದಾಕಾರನಾಗಿ ತನ್ನಾಮಕನಾಗಿ ತತ್ಶಬ್ದವಾಚ್ಯನಾಗಿದ್ದುಕೊಂಡು ಆಯಾಯ ವಸ್ತುಗಳ ನೈಜವಾದ ಸ್ವಭಾವಗಳನ್ನು ಲಕ್ಷಣಗಳನ್ನು ಅಭಿವ್ಯಕ್ತಿಗೊಳಿಸುವನು. ಚರಿತ್ರೆ ಮಾಡುತ್ತಾ ಜಡಚೇತನರಲ್ಲಿ ನಿತ್ಯದಲ್ಲಿ ನೆಲೆಸಿರುವನು. ಅವನ ನಿತ್ಯ ಸಂಬಂಧದಿಂದಲೇ ಧರ್ಮಗಳು ಅಭಿವ್ಯಕ್ತವಾಗುವವು. ಜಡಚೇತನರ ಸ್ವಭಾವ ಇದು ಪ್ರಮಾಣ. ದ್ರವ್ಯಂ ಕರ್ಮ ಚ ಕಾಲಾಶ್ಚ ಸ್ವಭಾವೋ ಜೀವ ಏವ ಚ ಯದನುಗ್ರಹತಃ ಸಂತಿ ನ ಸಂತಿ ಯದುಪೇಕ್ಷೆಯ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.